ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನೀವು ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಇದು ನಿನ್ನೆ ಲಾಸ್ಟ್ ವಿಡಿಯೋದೇ ಕಂಟಿನ್ಯೂ ಪಾರ್ಟ್ ಅಷ್ಟೇ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಇನ್ನು ಹಪ್ಪಳ ಕರಿಬೇಕು ಅಂತ ಹೇಳಿ, ಅದನ್ನು ಶುರು ಮಾಡಿದ್ದೀನಿ. ಹಪ್ಪಳ ಸ್ವಲ್ಪ ಹಪ್ಪಳ ಕರಿತೀನಿ, ಬರೀ ಅನ್ನ ಸಾಂಬಾರು ಪಾಯಸ ಚಿತ್ರಾನ್ನ ಅಂದರೆ ಸರಿ ಹೋಗಲ್ಲ, ನೆಂಚ್ಕೊಳ್ಳೋಕ್ಕೂ ಒಂದು ಸ್ವಲ್ಪ ಇರಲಿ ಅಂತೇಳಿ ಉಪ್ಪಿನಕಾಯಿ ಇತ್ತು, ಆದರೂ ಹಪ್ಪಳ ಇರಲಿ ಅಂತ ಸ್ವಲ್ಪ ಕರಿತಾ ಇದ್ದೆ. ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ನಮ್ಮ ಅಮ್ಮ ಊರಿಂದ ಬಂದು ಹೋಗಿದ್ದರು, ಅದರಲ್ಲಿ ಹಪ್ಪಳ ಅದೆಲ್ಲ ತಂದು ಕೊಟ್ಟಿದ್ದರು, ತೋರಿಸಿದ್ದೆ ನಾನು. ಅದೇ ಇದು. ಹಾಗೆ ಒಂದು ಸ್ವಲ್ಪ ಅಂಗಡಿದು ಒಂದೆರಡು ಹಪ್ಪಳ ಇತ್ತು, ಅಕ್ಕಿ ಹಪ್ಪಳ, ಅದನ್ನು ಕೂಡ ಕರಿತಾ ಇದ್ದೀನಿ. ಇನ್ನು ನಾನಿಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನ್ನ ಮಗಂದಲ್ಲಿ ನಡುಮನೇಲಿ ಏನೋ ಆಟ ನಡೀತಾ ಇತ್ತು, ನನ್ನೇ ಕರಿತಾ ಇದ್ದ. ನಾನು ಇಲ್ಲಿಗೆ ಕರೆದೆ, ಬಂದ. ಇಲ್ಲಿ ಕರೆದ್ಮೇಲೆ ಯಾಕೆ ಕರ್ ಕರೆದ್ನು ಅನ್ಸ್ಬಿಡ್ತು. ಬಂದ ಗ್ಯಾಸ್ ಹತ್ರ ನಿಲ್ಲೋದು, ಅದನ್ನ ನಾವು ಹಿಂಗೆ ಆನ್ ಮಾಡ್ತೀವಲ್ಲ ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ, ಆನ್ ಮಾಡೋಕ್ಕೆ ಹೀಗೆಲ್ಲ ಕಾಟ್ಲೆ ಕೊಡ್ತಾನೆ ಸ್ನೇಹಿತರೆ. ಕಷ್ಟ ಇಷ್ಟು ಸಣ್ಣ ಮಕ್ಳು ಹಿಡ್ಕೊಂಡು ಇದನ್ನೆಲ್ಲ ಮಾಡೋದು ಅಂದರೆ ಎಣ್ಣೆ ಐಟಮ್ ಎಲ್ಲನ ನೋಡಿ ಒಂದು ಸ್ವಲ್ಪ ಹಪ್ಪಳ ಕೊಟ್ಟೆ ತಿನ್ನೋಕ್ಕೆ ಇಸ್ಕೊಂಡ. ಇವಾಗ ತೋರಿಸ್ತಾ ಇರೋದು ನಾನು ಅಮ್ಮ ತಂದು ಕೊಟ್ಟಿದ್ರಲ್ಲ ಆ ಹಪ್ಪಳ, ಚೆನ್ನಾಗಾಗಿತ್ತು. ಕರೆದ್ರೆ ಎಷ್ಟು ಅಗಲ ಆಗುತ್ತೆ ನೋಡಿ, ಚೆನ್ನಾಗಾಗಿತ್ತು ಹಪ್ಪಳ. ತಿಂತ ಇನ್ನು ಇಲ್ಲಿ ನಿಂತ ನೋಡಿ, ಅಲ್ಲಿ ಏನೋ ಕೊಡು ಅಂತ ತೋರಿಸ್ತಾ ಇದ್ದಾನೆ ಮತ್ತೆ. ಅವನಿಗೆ ಈ ಮಿಕ್ಸಿ ಎಲ್ಲ ಬೇಕು ಆಟ ಆಡಲಿಕ್ಕೆ, ಅದನ್ನ ಹಿಂಗೆ ತಿರುಗಿಸ್ತೀವಲ್ಲ ಅದನ್ನು ಮಾಡಬೇಕು ಅವನು. ಹಾಗಾಗಿ ಮಿಕ್ಸಿ ಕೇಳ್ತಾನೆ, ಕುಕ್ಕರ್ ಕೇಳ್ತಾನೆ, ಇಂಥವೆಲ್ಲ ಆಟ ಆಡೋಕ್ಕೆ ಕೇಳ್ತಾನೆ. ಅವನು ಈ ಸಣ್ಣ ಸಣ್ಣ ಕಾರು ಗಾಡಿ ಅವೆಲ್ಲ ಹಿಡ್ಕೊಂಡು ಆಡೋದೇ ಇಲ್ಲ. ಅವನಿಗೆ ಈ ಥರದ್ದು ನಾನು ಇಲ್ಲೇನೋ ಮಾಡ್ತಿರ್ತೀನಲ್ಲ ಕೆಲಸ, ಅದೇ ಸಾಮಾನುಗಳೇ ಬೇಕು. ಹೀಗೆ ಅವನ ಜೊತೆ ಮಾತಾಡ್ತಾ ಅವನ್ನ ಆಟ ಆಡಿಸ್ತಾ ಹಪ್ಪಳ ಕರಿತಾ ಇದ್ದೀನಿ ನೋಡಿ. ಅಲ್ಲಿ ಬಂದು ಬಂದು ನೋಡಿ ಎಷ್ಟು ಕೀಟ್ಲೆಕ್ ಮಾಡ್ತಾಯಿದ್ದಾನೆ. ಹಪ್ಪಳ ಅಷ್ಟೇ ಸಾಕು ಅಂತ ಬಿಟ್ಟೆ. ಹಪ್ಪಳ ಕರೆದಿದ್ದಂತೂ ಆಯಿತು. ಇನ್ನು ಅವ್ರು ಬರೋದಷ್ಟೇ ಕಾಯ್ತಾಯಿದ್ದೀನಿ. ಇನ್ನು ಸ್ನೇಹಿತರೆ, ನಮ್ಮ ಮಾವ ಅವರು ಬಂದಿದ್ದಾಯಿತು. ಮಾವ ಅಂದರೆ ನಮ್ಮ ಅಪ್ಪಾಜಿಯ ತಂಗಿ ಗಂಡ, ಕನ್ಫ್ಯೂಸ್ ಆಗಬೇಡಿ, ನಮ್ಮ ಅಪ್ಪಾಜಿಯ ತಂಗಿ ಗಂಡ ಇವರು. ಅವ್ರಿಗೆ ಹಾವು ಕಚ್ಚಿತ್ತು, ಮಂಗಳೂರಲ್ಲಿ ಟ್ರೀಟ್ಮೆಂಟ್ ಮಾಡಿದರು. ಮತ್ತು ಈ ಸರಿ ಚೆಕಪ್ಪಿಗೆ ಅಂತ ಹೋದರು, ಬರ್ತಾ ಕೊಪ್ಪಕ್ಕೆ ಬಂದಿದ್ದರು. ಅವರು ಈ ಸಿಮೆಂಟ್ ಕಲರ್ ಟಿ ಶರ್ಟ್ ಹಾಕೊಂಡಿರೋರು ಅವ್ರ ಮಗ, ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕೊಂಡಿರೋರು ನಮ್ಮ ಅಣ್ಣ. ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಅವ್ರಿಗೆ ಇಷ್ಟ ಆಗಲ್ಲ, ಬೈತಾಯಿದ್ರು, ಬಂದುಬಿಟ್ಲು ಫೋನ್ ಹಿಡ್ಕೊಂಡು ಅಂತ. ಹಂಗಾಗಿ ಒಂದು ಸಣ್ಣ ಚೂರು ಚೂರು ಕದ್ದು ಮುಚ್ಚಿ ವೀಡಿಯೋ ಮಾಡ್ಕೊಂಡೆ.
ಇನ್ನು ಡ್ರೈವರು ಇನ್ನು ಅಷ್ಟರೊಳಗೆ ಅವ್ರು ಬರೋದ್ರೊಳಗೆ ಜೊತೆಗೆ ನಮ್ಮ ಮನೆಯವರು ಬಂದರು. ಈ ಕಡೆ ಗಾಡಿ ನಿಲ್ಲಿಸ್ತಾ ಇದ್ದಾರೆ, ನೋಡ್ಬೋದು ನೀವು. ನಮ್ಮನೆಯವರು ಕೂಡ ಕಳ್ಸಕ್ಕೆ ಬಾಡಿಗೆ ಹೋಗಿದ್ರು ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಅವರು ಕೂಡ ಬಂದರು. ಇನ್ನು ಇವರು ಬಂದರು. ಮಾವನಿಗೆ ಇನ್ನೊಂದು ಸ್ವಲ್ಪ ಇನ್ನೊಂದು ತಿಂಗಳಾಗ್ಬೋದೇನೋ ಅದು ಸುಧಾರಿಸ್ಕೊಳಕ್ಕೆ, ಸ್ವಲ್ಪ ಗಾಯ ಇದೆ ಇನ್ನೊಂದು ಸ್ವಲ್ಪ. ಹಾಗಾಗಿ ಇನ್ನು ನಾನು ನಿಮಗೆ ಮತ್ತೆ ಸಿಗ್ತೀನಿ. ನನ್ನ ಮಗನಿಗೆ ಫುಲ್ ಖುಷಿಯಾಗ್ಬಿಟ್ಟಿದೆ ಅವರೆಲ್ಲ ಬಂದಿದ್ದು. ಸ್ನೇಹಿತರೆ ನೋಡಿದ್ರಲ್ವ, ಆವಾಗಲೇ ಮಾಮ ಅವರು ಬಂದಿದ್ದು ಬಂದಿದ್ದಾಯಿತು, ಊಟ ಎಲ್ಲ ಮುಗಿಸಿದ್ದಾಯಿತು. ನೋಡಿಲ್ಲಿ ಊಟ ಮಾಡಿದ್ಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಬಂದು ಇಟ್ಟೀನಿ. ಇಲ್ಲಿ ಉಳ್ದಿ ಸಾಂಬಾರು ಪಾಯಸ ಎಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡಿನಿ. ಯಾಕಂದರೆ ನಮ್ಮನೆಯವ್ರು ಡಿಸೈಡ್ ಮಾಡಿದರು ಇವಾಗೆ ಹೋಗೋಣ ಅವ್ರ ಅವ್ರ ಜೊತೆಗೇ, ಅಂದರೆ ನಮ್ಮ ಗಾಡೀಲೇ ಹೋಗೋದು, ಇವತ್ತೇ ಹೋಗೋಣ ಅಂತ ಹೇಳಿ ಊರಿಗೆ. ಊರಿಗೆ ಯಾಕೆ ಹೊರಟಿದ್ದೀವಿ ಅಂದರೆ, ನಾವು ಊರಲ್ಲಿ ಅಡಿಕೆ ಗಿಡ ಹಾಕಿದ್ದೀವಿ ನಮ್ಮದು ಒಂದು ಜಮೀನಿಗೆ. ಅದಿನ್ನೂ ಸಣ್ಣ ಸಣ್ಣದು, ಒಂದೂವರೆ ವರ್ಷ ಏನೋ ಆಗಿದೆ ಅಷ್ಟೇ ಗಿಡಕ್ಕೆ. ಅದಕ್ಕೆ ಗೊಬ್ಬರ ಹಾಕ್ಬೇಕು ಇವಾಗ. ಈಗ ಹೊಲ ಹೊಡ್ಸಿರ್ತಾರಲ್ವ, ಜಮೀನು ಮಾಡೋರಿಗಾದರೆ ಗೊತ್ತಿರುತ್ತೆ, ಈ ಟೈಮಲ್ಲಿ ಅದಕ್ಕೆ ಗೊಬ್ಬರ ಹಾಕಬೇಕು. ಹಾಗಾಗಿ ಗೊಬ್ಬರ ಎಲ್ಲ ಹಾಕಿ ಅದ್ರ ಗುಣ ಎಲ್ಲ ಅಂದರೆ ಗಿಡ ಸುತ್ತ ಎಲ್ಲ ಕ್ಲೀನ್ ಮಾಡಿ ಬರಬೇಕು ಅಂತ. ಅವ್ರು ಹೋದ್ರೆ ನಾನು ಒಬ್ಬಳೇ ಇಲ್ಲಿ ಇರೋಕ್ಕಾಗಲ್ಲ, ಹಾಗಾಗಿ ನಾನು ಹೋಗ್ತೀನಿ. ನೋಡೋಣ, ನಾನು ಅಕ್ಕರ ಮನೆಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಐತೆ. ಹಾಗಾಗಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾಯಿತು. ಅವರು ಗೊಬ್ಬರ ಹಾಕ್ಕೊಂಬರಕ್ಕೆ ಹೋಗಿದ್ದಾರೆ, ಲೋಡ್ ಮಾಡ್ಕೊಂಬರೋಕ್ಕೆ. ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಏನಂದರೆ ಬಟ್ಟೆ ವಾಶ್ ಮಾಡಿದ್ದೀನಿ, ಅವನ್ನ ಡ್ರೈ ಮಾಡಿ ಡ್ರೈ ಮಾಡಿ ಒಣ ಹಾಕೋದೈತೆ. ಅದನ್ನ ಮುಗಿಸಿ ಹೋಗ್ಬೇಕು. ಇಲ್ಲಾಂದರೆ ನನಗೆ ಊರಿಂದ ಬಂದಮೇಲೆ ತುಂಬ ಜಾಸ್ತಿ ಕೆಲಸ ಆಗ್ಬಿಡ್ತದೆ. ತುಂಬ ದಿನ ಅಂತ ಏನಿಲ್ಲ, ಇವತ್ತು ಹೋದರೆ ಎರಡು ದಿನ ಅಷ್ಟೇ, ಎರಡು ದಿನ ಉಳಿಯೋ ಪ್ಲ್ಯಾನ್ ಅಷ್ಟೇ. ಅಷ್ಟೇ ಎರಡು ದಿನದಲ್ಲಿ ಹೊಲದ ಕೆಲಸ ಮುಗಿಯುತ್ತೆ. ಹೊಲದ ಕೆಲಸಕ್ಕಾಗಿಯೇ ಹೋಗ್ತಾ ಇರೋಂಥದ್ದು, ಮುಗಿಸ್ಕೊಂಡು ಬರಬೇಕು. ಹಾಗಾಗಿ ಬಂದ್ಮೇಲೆ ಕೆಟ್ಟ ಕೆಲಸ ಜಾಸ್ತಿ ಆಗ್ಬಿಡ್ತದೆ. ಹಾಗಾಗಿ ಹೀಗೆ ಒಂದಿಷ್ಟು ತೊಳೆದಿರೋ ಒಣಹಾಕೋ ಬಟ್ಟೆ ಇದ್ದಾವೆ, ಒಣ ಹಾಕಬೇಕು. ಇನ್ನು ಒಣಗಿರೋ ಬಟ್ಟೆ ಮಡ್ಚವಿದ್ದಾವೆ, ಅವು ಮಡಚಿ ಬ್ಯಾಗಿಗೆ ಎರಡು ದಿನ ಅಂದರೆ ಗೊತ್ತಲ್ಲ ಮಗುಗೆ ಎಷ್ಟು ಬಟ್ಟೆ ಬೇಕು. ಪಾಪು ಇರೋದ್ರಿಂದ ಬಟ್ಟೆ ಅವನು ಅವನವೇ ಹೆಚ್ಚು. ನಮ್ಮ ಒಂದೊಂದು ಮಿಸ್ ಆದರೂ ನಡೀತತೆ, ಬಟ್ ಅವರವು ಏನೂ ಮಿಸ್ ಆಗಂಗಿಲ್ಲ. ಇದ್ರಾಗೂ ಈಗ ಮಳೆ ಬರ್ತಾ ಇರೋ ಕಾರಣ ವೆದರ್ ಚೇಂಜ್ ಆಗ್ತಾ ಇರುತ್ತೆ. ಅವನಿಗೆ ಶೀತ, ಜ್ವರ, ಕೆಮ್ಮು ಇಂಥದ್ದೆಲ್ಲ ಔಷಧಿಗಳೆಲ್ಲ ಇಟ್ಕೊಬೇಕು. ಸುಮಾರು ಕೆಲಸ ಇದೆ ಸ್ನೇಹಿತರೆ. ನೋಡೋಣ ವ್ಲಾಗು ಇವತ್ತಿನ ಹೇಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ. ನೋಡೋಣ, ಶುರು ಮಾಡಿದ್ದೀನಲ್ಲ. ಅವಳೇ ಊಟ ಎಲ್ಲ ಆಯಿತು, ನನಗೆ ಅವಾಗ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಣ್ಣವ್ರು ಬಂದ ತಕ್ಷಣ ನೋಡಿದ್ರಲ್ವ, ಅವನು ಏ ಇಕ್ಕೊಬ್ಳು ಫೋನ್ ತಗೊಂಬಂದ್ಬಿಡ್ತಾಳೆ ಅಂತಾರೆ. ಹಂಗೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಆದರೂ ಚೂಚೂರು ತೆಗ್ದಿರ್ತೀನಿ. ಸರಿ, ನಂಗೆ ಲೇಟ್ ಆಗ್ತದೆ, ನಾನು ಕೆಲಸ ಶುರು ಮಾಡ್ಕೊಳ್ತೀನಿ. ನೋಡೋಣ, ಆದರೆ ಸಾಧ್ಯವಾದರೆ ವೀಡಿಯೋ ಮಾಡ್ತೀನಿ, ಇಲ್ಲದ್ರೆ ಸ್ನೇಹಿತರೆ ಇನ್ನೂ ಹೋಗ್ಬೇಕಾದ್ರೆ ವೀಡಿಯೋ ಮಾಡೋದು ನಾನು.
ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ. ಅಂದರೆ ನಾವು ಅಕ್ಕರ ಮನೆಗೆ ಬಂದ್ವಿ. ನಿನ್ನೆ ಹೇಳಿದ್ನಲ್ಲ ನಾವು ಊರಿಗೆ ಹೊರಟಿದ್ದೀವಿ ಅಂತೇಳಿ. ಅಕ್ಕರ ಮನೆಗೆ ಬಂದ್ವಿ. ನಾವು ಬರೋದಕ್ಕೆ ನೈಟು ಒಂಬತ್ತು ಮುಕ್ಕಾಲೇನೋ ಆಗಿತ್ತು. ಬಂದ್ವಿ. ನಮ್ಮ ಮನೆಯವ್ರು ಬೆಳಗ್ಗೆನೇ ಹೋದರು ಊರಿಗೆ ಜಮೀನಲ್ಲಿ ಕೆಲಸ ಮಾಡಿಸ್ಲಿಕ್ಕೆ. ನಾವು ಕೊಪ್ ನಾವು ಅಕ್ಕರ ಮನೆಗೆ ಇದ್ದೀವಿ. ನೋಡ್ಬೋದು ಇಲ್ಲಿ ಅಕ್ಕ ಡ್ಯೂಟಿಗೆ ಹೋಗಿದ್ರು, ಬಂದರು ಈಗಷ್ಟೇ ಊಟಕ್ಕೆ ಅಂತ ಹೇಳಿ. ಪಾಪು ಆಟ ಆಡ್ತಾಯಿದ್ದಾನೆ. ಇನ್ನೊಬ್ಬರು ನೋಡಿದ್ರಲ್ವ, ಅವರು ನಮ್ಮ ದೊಡ್ಡಮ್ಮ, ಅಂದರೆ ಅಕ್ಕರ ಅಮ್ಮ. ಅವರು ಬಂದಿದ್ದರು. ಅವರು ನಿನ್ನೆ ಬಂದಿದ್ರಂತೆ. ಇವಾಗ ಹೊರಡ್ತಾ ಇದ್ದಾರೆ ಅವರು ವಾಪಸ್ ಊರಿಗೆ ಹೋಗಲಿಕ್ಕೆ. ನಮ್ಮ ಪಾಪು ಆಟ ಆಡ್ತಾ ಇದ್ದಾನೆ. ನಾನು ನಿನ್ನೆ ಜಾಸ್ತಿ ಮತ್ತು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ಮತ್ತೆ ಇವತ್ತು ವೀಡಿಯೋನ ಶುರು ಮಾಡಿದೆ. ಎರಡು ದಿನದ ವೀಡಿಯೋ ಇದು. ನೋಡಿರಿ, ಇಲ್ಲಿ ನಮ್ಮ ದೊಡ್ಡಮ್ಮ ರೆಡಿ ಆಗ್ತಾ ಇದ್ದಾರೆ, ತಲೆ ಬಾಚಿಸ್ಕೊತ ಇದ್ದಾರೆ, ಏನೋ ಮಾತಾಡ್ತಾ ಇದ್ವಿ. ಇವರೇ ನಮ್ಮ ದೊಡ್ಡಮ್ಮ. ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ನ ನೆನಪಿಲ್ಲ ನನಗೆ, ಮರ್ತೋಗಿದೆ. ನಮ್ಮ ಅಮ್ಮನ ಅಕ್ಕ ಇವರು, ದೊಡ್ಡಮ್ಮ ಅಂದರೆ. ಹೀಗೆ ತುಂಬ ದಿನ ಆಗಿತ್ತು ನಾವು ಇವರು ನೋಡಿ. ಅವರು ಅಕ್ಕರ ಮನೆಗೆ ಬಂದಿದ್ರ, ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದಾಯಿತು. ಇನ್ನೊಂದು ದಿನ ವಾಪಸ್ಸು ವಾಪಸ್ಸು ಕೊಪ್ಪಕ್ಕೆ ಹೊರಡೋರಿದ್ದೀವಿ. ಜಮೀನಲ್ಲಿ ಕೆಲಸ ಇವತ್ತು ಮತ್ತು ನಾಳೆ ಎರಡು ದಿನದ ಕೆಲಸ ಇದೆ, ಮುಗಿಸ್ಕೊಂಡು ವಾಪಸ್ ಕೊಪ್ಪಕ್ಕೆ ಹೊರಡ್ತೀವಿ. ಅಷ್ಟರೊಳಗೆ ಇಲ್ಲಿ ಅಕ್ಕರ ಮನೆಗೆ ನಾವೇನೆಲ್ಲ ಮಾಡ್ತೀವಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಗಿರ್ತೀವಿ ಅಂತ. ಆದಷ್ಟು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ಈ ಥರ ಹೊರ ಬಂದಾಗ ಆರಾಮಾಗಿರಬೇಕು ಅನಿಸುತ್ತೆ. ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಅಂದರೆ ಏನು ಬೇಡ, ಸುಮ್ಮನೆ ಆರಾಮಾಗಿ ಇದ್ಬಿಡೋಣ ಅನಿಸುತ್ತೆ ಅಲ್ಲ. ಅಷ್ಟೆಲ್ಲ ಕೆಲಸ ಮಾಡಿರ್ತೀವಲ್ಲ, ಹೊರ ಬಂದಾಗ ಆರಾಮಾಗಿರೋಣ ಅನಿಸುತ್ತೆ. ಹಾಗೆ ಇಲ್ಲಿ ನಮ್ಮ ದೊಡ್ಡಮ್ಮ ಇಲ್ಲೇ ಒಬ್ಬರು ಮನೆಗೆ, ಇನ್ನೊಂದು ಅವ್ರ ನೆಂಟರ ಮನೆ ಇದೆ, ಅಲ್ಲಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ರೆಡಿಯಾಗಿ ಹೊರಟರು. ಅಕ್ಕ ಮತ್ತು ಪಾಪುನು ಅವ್ರ ಅಜ್ಜಿನ ಬಿಟ್ಟು ಬರೋಕೆ ಹೋಗ್ತಾ ಇದ್ದಾರೆ ಅಲ್ಲಿಗೆ. ನಮ್ಮ ಪಾಪುನು ಚಪ್ಪಲ್ ಹಾಕ್ಸ್ಕೊಂತ ಇದ್ದಾನೆ ನೋಡಿ, ಎಲ್ಲ ಅವ್ರ ದೊಡ್ಡಮ್ಮನ ಜೊತೆಗೆ ಹೊರಟರು. ಇಲ್ಲೇ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ದೊಡ್ಡಮ್ಮ. ನಾನು ಹಂಗೆ ಒಂಚೂರು ವೀಡಿಯೋ ಮಾಡಿದೆ. ಇಷ್ಟೆಲ್ಲ ಮಾಡೋದ್ರೊಳಗೆ ನಾನು ಅಲ್ಲಿ ಕೂತಕ್ಕೆ ನನ್ನ ಕಾಲಲ್ಲಿ ಗೆಜ್ಜೆನೂ ಬಿದ್ದುಬಿಡ್ತು ಸ್ನೇಹಿತರೆ. ಅದು ಕೊಂಡಿ ತುಂಬಾ ಸೌದೋಗಿದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಸೌದಿದೆ ಕೊಂಡಿನ ನೋಡ್ಕೊಂಡಿಲ್ಲ. ಸದ್ಯ ಮನೆಯಲ್ಲೇ ಬಿತ್ತು, ಹೊರಗೆಲ್ಲರೂ ಹೋದಾಗ ಬಿದ್ದಿದ್ರೆ ಮುಗೀತು, ಲಾಸ್ ಆಕಿತ್ತು. ಸದ್ಯ ಸಿಕ್ತು, ಇಲ್ಲೇ ಕೂತಲ್ಲೇ ಬಿದ್ದು. ತುಂಬ ಸೌದಿದೆ, ಇನ್ನು ಇದನ್ನ ಹಾಕ್ಕೊಳಕ್ಕೆ ಬರಲ್ಲ. ಒಂದು ಕೊಂಡಿ ಚೇಂಜ್ ಮಾಡಬೇಕು, ಇಲ್ಲ ಗೆಜ್ಜೆನೇ ಚೇಂಜ್ ಮಾಡಬೇಕು. ನೋಡಿ, ಗೆಜ್ಜೆ ಏನು ಅಷ್ಟೊಂದೇನು ಹಾಳಾಗಿಲ್ಲ, ತೊಳಿಬೇಕು ಸ್ವಲ್ಪ ಕಪ್ಪಾಗೈತೆ, ಅಂದರೆ ಹಾಳಾಗಿಲ್ಲ, ಗೆಜ್ಜೆ ಸೌದಿಲ್ಲ, ಅದು ಕೊಂಡಿ ಅಷ್ಟೇ. ಕೊಂಡಿನ ಚೇಂಜ್ ಮಾಡ್ಕೊಂಡ್ರೆ ಆಯಿತು ಅಂದ್ಕೊಂಡಿನಿ, ನೋಡಬೇಕು. ನೋಡಿ, ಒಂದು ಕಾಲ್ದಿದೆ, ಒಂದು ಕಾಲಿಂದಿಲ್ಲ.
ಹೀಗೆ ಇದೊಂದು ಈಗ ಖರ್ಚು ಬಂತು. ಮತ್ತೆ ಇವಾಗ ನೀವು ನೋಡ್ತಾ ಇರೋ ಸ್ನೇಹಿತರೆ, ಇದೇ ನಮ್ಮದು ಹೊಲ. ಸಣ್ಣ ಸಣ್ಣದು ಅಡಿಕೆ ಗಿಡ ಇದೆ ನೋಡಿ, ಇದೇ ನಮ್ಮದು ಹೊಲ. ಅಡಿಕೆ ಗಿಡದ ಸುತ್ತ ಕ್ಲೀನ್ ಮಾಡಿಸಿ ಅದಕ್ಕೆ ಗೊಬ್ಬರ ಹಾಕಿ ಬರೋಕ್ಕೆ ಅಂತಲೇ ಹೇಳಿ ಬಂದಿದ್ದೆ ಈ ಬಾರಿ ನಾವು. ನೋಡಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಐದು ನಾಲ್ಕೈದು ಜನ ಲೇಬರ್ಸ್ನ ಕರ್ಕೊಂಡು ಕೆಲಸ ಮಾಡಿಸಿದ್ರು ಇವತ್ತು ನಮ್ಮ ಮನೆಯವರು. ಈ ಥರ ಒಂದೊಂದು ಗಿಡಕ್ಕೂ ಗೊಬ್ಬರ ಕೊಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡಿಸಿದ್ದು. ನಮ್ಮ ಮನೆಯವರು ಇದು ವಿಡಿಯೋ ಮಾಡಿದ್ದು ಅಷ್ಟು ಕರೆಕ್ಟಾಗಿ ಮಾಡಿಲ್ಲ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾರು ಹೋದಾಗ ವಿಡಿಯೋನ ಮಾಡ್ಕೊಂಬರ್ತೀನಿ. ನೋಡಿ ಕೆಲಸ ಎಲ್ಲ ಆದಮೇಲೆ ಈ ಥರ ಕಾಣ್ತಾ ಇದೆ ನಮ್ಮದು ಹೊಲ. ಇದು ಒಂದು ಹೊಲಕ್ಕೆ ಈ ಥರ ಅಡಿಕೆ ಹಾಕಿದ್ದೀವಿ. ಇನ್ನೆರಡು ಹೊಲ ಆ ಕಡೆ ಕಾಣ್ತಾ ಇದ್ದಾವೆ ನೋಡಿ, ಆ ಥರ ಖಾಲಿ ಇದ್ದಾವೆ, ಅದರಲ್ಲಿ ಏನಾದರೂ ಬೆಳೀತಾರೆ. ಅದಾದಮೇಲೆ ಸ್ನೇಹಿತರೆ ನಮ್ಮ ಮನೆಯವರು ವಾಪಸ್ ಬಂದರು ಇಲ್ಲಿಗೆ. ಯಾಕೆಂದರೆ ನಾವು ಬಂದಿದ್ದ ಕೆಲಸ ಮುಗೀತು ಒಂದೇ ದಿನಕ್ಕೆ. ಅನ್ಕೊಂಡಿರಲಿಲ್ಲ ಒಂದೇ ದಿನಕ್ಕೆ ಕೆಲಸ ಮುಗಿಯುತ್ತೆ ಅಂತ, ಎರಡು ದಿನ ಆಗುತ್ತೆ ಅಂದ್ಕೊಂಡ್ವಿ. ಬಟ್ ಒಂದೇ ದಿನಕ್ಕೆ ಕೆಲಸದವ್ರು ಜಾಸ್ತಿ ಜನ ಸಿಕ್ಕು ಕೆಲಸ ಮುಗೀತು. ಸೊ ವಾಪಸ್ ನಾವು ಕೊಪ್ಪಕ್ಕೆ ಹೊರಡ್ತಾ ಇದ್ದೀವಿ ಇವತ್ತೇ. ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.